ಏನ್ರದಣ್ಣ ಲೋಡೋದು?
ಹ್ಞೂ ಯಾಕೆ ಮರಿ?
ಏನ್ರದು? ಹಂದಿ ಮರಿ
ಹಾಂ, ಅಂಗಡಿ ಮರಿ ಮ್ಯಾಕೆ
ಮೇಕೆ. ಎಷ್ಟು ಕೊಟ್ರಿ?
ಎಷ್ಟಪ್ಪ ಕೊಡುತ್ತ?
ಅಲ್ಲ ಎಷ್ಟು ಕೊಟ್ರಣ್ಣ?
ಐವತ್ತು ರೂಪಾಯಿ ಕೊಡುತ್ತ.
ಐವತ್ತು ರೂಪಾಯಿ. ಅವ್ರು ಕೇಳಿದ್ರ ಅವರು?
ಹೇಳ್ತಾರೆ, ಕೇಳ್ದಂಗೆ ಇಲ್ಲ.
ಎಷ್ಟು ಕೇಳಿದ್ರು?
ಅವ್ರು ಎಷ್ಟು ಬೇಕಾದ್ರೂ ಕೇಳ್ತಾರೆ, ಅವ್ರು ಎಷ್ಟು ಬೇಕಾದ್ರೂ ಕೇಳ್ತಾರೆ.
ಎಷ್ಟ?
ಕೇಳ್ದನೆ ಏನು ಮಾಡೋದು? ಎದಕ್ಕೆ ಕೊಡುತ್ತ?
ಬನ್ನಿ, ನಾನು ಈಸ್ಕೊಡ್ತೀನಿ ಬನ್ನಿ.
ಏನು
ಅದನ್ನ ಈಸ್ಕೊಡ್ತೀನಿ ಬನ್ನಿ. ಈಗ ನಾನು ಹೇಳೋದು ಕೇಳಿ, ನಾವು ಕೆ ಆರ್ ಎಸ್ ಪಾರ್ಟಿಯವರು, ಆ ಥರ ಈಸ್ಕೊಳಂಗಿಲ್ಲ ಅವರು. ಅಣ್ಣ ನೀವು ಬರಬೇಕು, ಇಲ್ಲಾಂದ್ರೆ ನಿಮ್ಮ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಒಂದು ಮಾಡ್ಕೊಡೋದು
ಒಂದು ನಿಮಿಷ ಬನ್ನಿ. ಗಾಡಿ number T N three four Z two Z nine four seven three. ಪೊಲೀಸ್ನವ್ರಿಗೆ ಎಷ್ಟು ಕಾಸು ಕೊಟ್ರಿ? ಎಷ್ಟು ಕೊಟ್ರಿ?
ಐವತ್ತೈದು
ಐವತ್ತು ರೂಪಾಯಿ ಕೊಟ್ರಾ? ಬನ್ನಿ, ಇಳಿದು ಬನ್ನಿ, ನಾನು ಈಸ್ಕೊಡ್ತೀನಿ, ಈಸ್ಕೊಡ್ತೀನಿ ಬನ್ನಿ. ಅಣ್ಣ ನಿಮ್ಮ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಅವ್ರ ಹತ್ರ ಈಸ್ಕೊಳಂಗಿಲ್ಲ, ನೀವು ಇಳಿದು ಬನ್ನಿ.
ನಿನಗಾಗಿ ಕೊಡ್ತಾ
ನಿಮ್ಮ ಗಾಡಿ ನಂಬರು ಲೈವ್ ಆಗಿದೆ, ಕಂಪ್ಲೇಂಟ್ ಆಗುತ್ತೆ, ನಿಮ್ದೇನಿಲ್ಲ, ನಾನು ಈಸ್ಕೊಡ್ತೀನಿ ಬನ್ನಿ ಅಂತ ಹೇಳ್ತಾ ಇರೋದು. ಬನ್ನಿ, ದಯವಿಟ್ಟು ಇಳಿದು ಬನ್ನಿ, ಬನ್ನಿ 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 ಸರ್, ನಿಮ್ಮ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ, ನೀವು ಹೋಗಂಗಿಲ್ಲ, ಬನ್ನಿ, ಇಳಿದು ಬನ್ನಿ, ಇಳಿದು ಬನ್ನಿ ಸರ್, ನೀವು ಇಳಿದು ಬನ್ನಿ. ಆ ಹೋಟ್ಲವ್ರ ಕೈಲಿ ಕೂಡ ಕೇಳಿದ್ರ ಅವರು. ಬನ್ನಿ ಬನ್ನಿ, ಆಫ್ ಮಾಡಿ ಸರ್ ಗಾಡಿ, ಗಾಡಿ ಹೋಗ್ಬಾರ್ದು, ಗಾಡಿ ಹೋಯ್ತು ಅಂದ್ರೆ ಗಾಡಿ ಮೇಲೆ ನೋವು ಇದಾಗುತ್ತೆ. ಎಲ್ಲಿ ಅವರು? ಬನ್ನಿ, ನೀವೇನು ಹೆದರ್ಕೊಬಿಡಿ, ಬನ್ನಿ, ನೀವು ಬನ್ನಿ, ನೀವು
ಯಾಕೆ ಸರ್ ಬೇಡಿಕರದ ಹೋಗ್ಲಿ, ಯಾಕೆ
ಇರ್ಲಿ ಬನ್ನಿ ಸರ್, ನೀವು ಹೆದರ್ಕೊಳ್ಬಾರ್ದು, ಆ ಥರ ಎಲ್ಲ ಕೊಡಬಾರ್ದು.
ಕೊಡ್ಬಾರ್ದ? ನಾವ್ ಏದೋ ಏದೋ ಒಂದು ಮಾಮೂಲು ಎದಕ್ಕೋ ಎದಕ್ಕೆ ಹೇಳ್ತಾರೆ?
ಹಾ, ಯಾವ್ದು ಮಾಮೂಲಿ?
ಯಾಕೆ
ಅವ್ರು ಯಾರು ಆ ಥರ ಈಸ್ಕೊಳ್ಳೋದಕ್ಕೆ? ನೀವು ಆ ಥರ ಎಲ್ಲ ಕೊಡಬಾರ್ದು, ನೀವು ಬನ್ನಿ, ನೀವು ತಲೆ ಕೆಡ್ಸ್ಕೊಬಿಡಿ, ಬನ್ನಿ, ಧೈರ್ಯವಾಗಿ ಬನ್ನಿ.
ಯಾಕೆ
ಆ ಹೋಟ್ಲವ್ರ ಕೈಲಿ ಕೂಡ ಕೇಳಿದ್ರೆ, ಯಾರ ಕೈಲಿ ಕೂಡ ಕೇಳಿದ್ರು?
ಅಂಗಡಿಲಿ ಕೊಟ್ಟು ಬಿಡಿದ್ರಿ.
ಅಂಗಡಿಲಿ ಕೊಟ್ಬಿಡು ಅಂತ ಹೇಳಿದ್ರಾ? ಸ್ವಲ್ಪ ಇದು ಹಿಡ್ಕೊಳ್ಳಿ, ಇದನ್ನ ಹಿಡ್ಕೊಳ್ಳಿ.
ಯಾಕೆ
ಅಲ್ಲ ಇದು ಹಿಡ್ಕೊಳ್ಳಿ ಸರ್, ನೀವು ಸ್ವಲ್ಪ ಇದ್ರ ಫೋನ್ ಹಿಡ್ಕೊಳ್ಳಿ, ಹಿಂಗೆ
ಯಾಕೆ ಬೇಡ ಬಿಡಿ ಸರ್.
ಹಿಡ್ಕೊಳ್ಳಿ ಸರ್. ಅಲ್ಲ ಹಿಡ್ಕೊಳ್ಳಿ, ನೀವು ಏನು ಮಾಡ್ಬಿಡಿ, ಹಿಡ್ಕೊಳ್ಳಿ ಒಂದು ನಿಮಿಷ, ಫೋನು ಹಿಡ್ಕೊಳ್ಳಿ ಒಂದು ನಿಮಿಷ ಇರಿ.
ನೀವು
ಬನ್ನಿ ಬನ್ನಿ, ಇದು ಕೊಡಿ,
ನೀವು ಯಾಕೆ ಸರ್ ಅಂಗಡಿ ದೊಡ್ಡದು ಮಾಡಿದ್ರಿ?
ಬನ್ನಿ, ನೀವು ಬರ್ಬೇಕು, ನೀವು ಬನ್ನಿ.
ಯಾಕೆ ಸರ್?
ಸರ್, ಇವ್ರ ಹತ್ರ ಐವತ್ತು ರೂಪಾಯಿ ಏನಕ್ಕೆ ಇಸ್ಕೊಂಡ್ರಿ ನೀವು?
ಯಾರು ಯಾರ ಹತ್ರ?
ಇವ್ರ ಹತ್ರ ಇವ್ರ ಹತ್ರ
ಇಲ್ಲಪ್ಪ, ನಾನು ಯಾರ ಹತ್ರ ಇಸ್ಕೊಂಡಿಲ್ಲ.
ಅವ್ರು ಹೇಳಿದ್ದಾರೆ ಅದು ಲೈವ್ ಆಗಿದೆ, ಇಲ್ಲಿ ಕೊಟ್ಟಿದ್ದು ನಾನು ಲೈವ್ ಮಾಡಿದ್ದೀನಿ. ಏನ್ ನಿಮ್ಮ ಹೆಸರು?
ಈ ಸರ್ ಅದು ನಾನು ಸರ್
ಇಲ್ಲಪ್ಪ, ನಾನು ಇಸ್ಕೊಂಡಿಲ್ಲ.
ನಿಮ್ಮ ಹೆಸರೇನು ಹೇಳಿ ಸರ್?
ನಾನು ಯಾವ್ದು ಇಸ್ಕೊಂಡಿಲ್ಲ.
ಫೋನ್ ತೆಗೀರಿ, ಫೋನ್ ತೆಗೀರಿ. ನಿಮ್ಮ ನೇಮ್ ಗೊತ್ತಾಗಬೇಕು, ದಯವಿಟ್ಟು ತೆಗೀರಿ, ಫೋನ್ ತೆಗೀರಿ. ಎಲ್ಲಿದೆ?
ಯಾಕೆ ಇಲ್ಲಿ ಇದೆಯಲ್ಲ?
ಅದೇನು ಆ ಥರ ಇದೆ? ಮೊಹಮ್ಮದ್ ಇಮ್ರಾನು. ಬನ್ನಿ ಸರ್.
ಇಲ್ಲಪ್ಪ, ನಾನು ಯಾವ್ದು ಇಸ್ಕೊಂಡಿಲ್ಲ. ನೀನೇ ಯಾಕೆ?
ಸರ್ ಲೈವ್ ಆಗಿದೆ, ಅವ್ರು ಹೇಳಿದ್ದಾರೆ ಐವತ್ತು ರೂಪಾಯಿ ಕೇಳಿದ್ದಾರೆ ಅಂತ.
ಇಲ್ಲ ಇಲ್ಲ, ನಾನೇನು ಇಸ್ಕೊಂಡಿಲ್ವಲ್ಲ. ಸುಮ್ಮನೆ ಇದು ಮಾಡಬೇಡ. ನಾವೆಲ್ಲ ಅವೆಲ್ಲ ಮಾಡಕ್ ಹೋಗಲ್ಲ ನಾವು.
ಏನ್ ಇದು ಮಾಡಬೇಡಿ, ನೀವು ಈಸ್ಕೊಂಡಿರೋದು ಅವ್ರು ಹೇಳ್ತಿದಾರಲ್ಲ, ದಯವಿಟ್ಟು ವಾಪಸ್ ಕೊಡಿ ಅವ್ರಿಗೆ, ವಾಪಸ್ ಕೊಡಿ ಸರ್.
ನಾವ್ಯಾವುದು ಇಸ್ಕೊಂಡಿಲ್ಲ ರೀ, ಸುಮ್ಮನೆ ಇದು ಮಾಡಿ.
ಅದು ಟಚ್ ಮಾಡಬೇಡಿ, ಅವ್ರ ಹತ್ರ ವಾಪಸ್ ಕೊಡಿ.
ನಾವ್ ಇಸ್ಕೊಂಡಿಲ್ಲ.
ನೀವು ಈಸ್ಕೊಂಡಿದ್ದೀರಿ ಅಂತ ಅವ್ರು ಹೇಳ್ತಾ ಇದಾರೆ, ಕೊಡಿ
ಇಲ್ಲ ರೀ,
ಸರಿ ಕೊಡಿ ಸರ್, ನಾನು
ಸರ್. ಅಲ್ಲಿ ಹೇಳಿ, ಎಷ್ಟು ಕೊಟ್ರಿ?
ಇಲ್ಲ ಸರ್, ನಾನು ಯಾವ್ದು
ಎಷ್ಟು ಕೊಟ್ರಿ?
ಸರ್ ಐವತ್ತು ರೂಪಾಯಿ ಸರ್ ಅದು ಅಂಗಡಿಯಲ್ಲಿ ಕೊಟ್ಟು
ಐವತ್ತು ರೂಪಾಯಿ ಕೊಟ್ರಾ? ಯಾರ ಕೈಲಿ ಕೊಡಕ್ ಹೇಳಿದ್ರಿ ಇವರು? ಯಾರ ಕೈಲಿ ಕೊಡಕ್ ಹೇಳಿದ್ರು ಇವ್ರು?
ಎಲ್ಲಿ ಕೊಡಿದ್ರೆ ನಾನು ಅಂಗಡಿಯಲ್ಲಿ ಕೊಟ್ಟು ಸರ್ ಕೊಟ್ಟು
ಹೇಳಿದ್ರ ಅಂಗಡಿ ಕೈಲಿ ಕೊಡು ಅಂತ ಕೇಳಿ ಅವ್ರನ್ನ.
ನಾನು ನಾನು ಯಾರು?
ನಿಂತ್ಕೊಳ್ಳಿ ಸರ್ ಅಲ್ಲೇ ಒಂದು ನಿಮಿಷ, ಹೇಳಿ ಅಲ್ಲಿ
ಏ ಇಲ್ಲಪ್ಪ, ನೀವು ಸುಮ್ಮನೆ ಇದು ಮಾಡ್ಬಿಡಿ, ಸುಮ್ಮನೆ ನಮಗೆಲ್ಲ.
ಸರ್. ಈಗ ಒಂದು ಈಸ್ಕೊಂಡಿರೋ ದುಡ್ಡನ್ನ ಅವ್ರು ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಮೇಲಧಿಕಾರಿಗಳು ನಾವು ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ. ವಾಪಸ್ ಕೊಡಿ.
ನೀವು ಆಫ್ ಮಾಡಿ ಅದು ಸುಮ್ಮನೆ.
ಕೊಡಿ ಸರ್, ನಾನು
ಆಫ್ ಮಾಡಲ್ಲ, ಆಫ್ ಮಾಡಲ್ಲ.
ನಾವೆಲ್ಲ ಇಸ್ಕೊಂಡಿಲ್ಲ.
ಏನಕ್ಕೆ ಈಸ್ಕೊಂಡಿಲ್ಲ? ನಾವು ಸಾಕ್ಷಿ ಇದೆ, ನೀವು ಈಸ್ಕೊಂಡಿರೋ ಸಾಕ್ಷಿ ಇದೆ.
ನಾನು ಇಸ್ಕೊಂಡಿಲ್ಲ,
ಕೊಡಿ ಅವ್ರಿಗೆ ವಾಪಸ್ಸು ಕೊಡ್ರಿ ಅವ್ರಿಗೆ.
ನಾನು ಇಸ್ಕೊಂಡಿಲ್ಲ.
ರೇ ಕೊಡ್ರಿ, ನಾವು ಲೈವ್ ಇದೆ, ಲೈವ್
ನಾನು ಅಂಗಡಿಯಲ್ಲಿ ಇಸಿತೀನಿ
ಏನನ್ನ ಮಾಡಿ ಸರ್,
ಇದೆ.
ಸರ್, ಅಂಗಡಿಯಲ್ಲಿ ಇಸಿತೀನಿ ಬಿಡು.
ನಾನು ಇಸ್ಕೊಂಡಿಲ್ಲ ಸರ್.
ಯಾವ ಅಂಗಡಿಲಿ? ಯಾರು ಕೊಡಕ್ ಹೇಳಿದ್ ನಿಮ್ಗೆ?
ಅವ್ರು ಏನು ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ.
ಇರಿ ಒಂದ್ ನಿಮಿಷ, ಯಾರು ಕೊಡಕ್ ಹೇಳಿದ್ದು?
ನಾನೇನು ಇಸ್ಕೊಂಡಿಲ್ಲ ನೋಡಿ ಸರ್.
ನೋಡಿದ್ರೆ ಅದನ್ನ ಯಾರು ಸರ್
ಕೊಡಕ್ ಹೇಳಿದ್ ಯಾರು? ಕೊಡಕ್ ಹೇಳಿದ್ ಯಾರು? ಸರ್ ನಮಸ್ತೆ. ಇವ್ರು ಹೋಗ್ತಿದ್ದ ಗಾಡಿನ ಅಡ್ಡ ಹಾಕಿ ಇವರು ಐವತ್ತು ರೂಪಾಯಿ ಕೊಡಕ್ ಹೇಳಿದ್ರಂತೆ. ಇವ್ರು ಹೋಗಿ ಅಂಗಡಿ ಕೈಲಿ ಕೊಟ್ಟಿದ್ದಾರೆ.
ಇಲ್ಲ, ನಾನು ಇಸ್ಕೊಂಡಿಲ್ಲ ಸರ್.
ಇವರೇ ಹೇಳ್ತಿದ್ದಾರೆ ಕೊಡಿ ಅಂತ ಹೇಳಿರೋದು.
ಅವ್ರ ಬಿಡಿ ಸರ್, ನಾನು ಅಂಗಡಿ
ಇಸ್ಕೊಂಡಿಲ್ಲ ಕಣ ಬಿಡ್ರಿ, ಸುಮ್ಮನೆ ಯಾಕೆ ನೀವು ಇಲ್ಲಿ
ಏನ್ ಸರ್, ಏನ್ ಸರ್ ಸಾಕ್ಷಿ ಇದೆ ಸರ್, ಕೊಟ್ಟಿರೋ ಸಾಕ್ಷಿ ಇದೆ,
ಎಲ್ಲಿ
ಇಲ್ಲ ಸರ್, ಸರ್ ನಾವು ಯಾವ ಹಂಗೆಲ್ಲ ಮಾಡಲ್ಲ.
ಕೊಟ್ಟಿರೋ ವಿಡಿಯೋ ಇದೆ, ಲೈವ್ ಇದೆ. ಇವರು ಗಾಡಿ ಅಡ್ಡ ಹಾಕಿದ್ದು, ಇವ್ರು ಕೇಳಿದ್ದು, ಮತ್ತೆ ಅಂಗಡಿ ಕೈಲಿ ಕೊಡಕ್ ಕೇಳಿದ್ದು, ಅದೆಲ್ಲ ಲೈವ್ ಇದೆ,
ನಾನೇನು ಕೇಳಿದ್ ನಾನು ಹೇಳಿಲ್ಲ
ಕೇಳಿದ್ದು?
ಲೈವ್ ಇದೆ,
ಎಲ್ಲಿ ಎಲ್ಲಿದೆ?
ನಾನು ಇಲ್ಲ ಸರ್, ಇದು ಮಾಡಿಲ್ಲ.
ಲೈವ್ ಇದೆ, ಲೈವ್ ನಡೀತಿದೆ,
ನಾನು ಏನು ಇಸ್ಕೊಂಡಿಲ್ಲ.
ಬನ್ನಿ ಸ್ಟೇಷನ್ ಬನ್ನಿ,
ಬನ್ನಿ
ರಾಜ್ಯದ ಜನತೆ ನಡೀತಿದೆ.
ಬನ್ರಿ ಸ್ಟೇಷನ್ ಬನ್ರಿ.
ಅಲ್ಲ ಸ್ಟೇಷನ್ ಬರೋಣ, ನೀವು ಫಸ್ಟ್ ಅವ್ರಿಗೆ ವಾಪಸ್ ಕೊಡಿ ಸರ್, ಅದು ವಾಪಸ್ ಕೊಡಿ.
ಸ್ಟೇಷನ್ ಹತ್ರ ಬನ್ನಿ. ಇಲ್ಲ ಸರ್, ನಾನು ಏನು ಇಸ್ಕೊಂಡಿಲ್ಲ ಸರ್, ದೇವರಾಣಿ
ಈಸ್ಕೊಂಡಿದ್ದೀರಾ?
ಬಂದ್ರೆ ಇಲ್ಲಿ
ಟಚ್ ಮಾಡಬೇಡಿ, ಟಚ್
ಇಸ್ಕೊಂಡಿಲ್ಲ ನಾವು.
ಇಲ್ಲೆಲ್ಲ ರೋಡಲ್ಲೆಲ್ಲ ನೀವು ಇದು ಮಾಡುದು, ಬನ್ನಿ ಸ್ಟೇಷನ್.
ಮಾಡಬೇಡಿ. ಏನಕ್ಕೆ ಏನಕ್ಕೆ ರೋಡ್ ಮಾಡಬಾರ್ದು?
ತೊಂದರೆ ಮಾಡಬಾರ್ದು ಇಲ್ಲಿ.
ಏನು ಏನ್ ತೊಂದರೆ ಮಾಡ್ತಾ ಇದೀವಿ? ನೀವು ಅಡ್ಡ ಹಾಕಿ
ಮತ್ತೆ ಬನ್ನಿ ಸ್ಟೇಷನ್ ಮಾತಾಡೋಣ.
ನಾವೇನು ನಾನು ಇಸ್ಕೊಂಡಿಲ್ಲ ಸರ್.
ಅಡ್ಡ ಹಾಕಿ ಐವತ್ತು ರೂಪಾಯಿ ಇಸ್ಕೊಳ್ತಾ ಇರೋದು ತೊಂದರೆ ಅಲ್ಲ, ನಾವು ಈಸ್ಕೊಂಡಿರೋದನ್ನ ತಪ್ಪು ಅಂತ ಕೇಳ್ತಿರೋದು ತೊಂದರೆ ಆಗ್ತಿದ್ಯಾ ಇಲ್ಲಿ?
ಯಾವಾಗ ಇಸ್ಕೊಂಡಿದ್ದು ಅದನ್ನ ಪ್ರೂವ್ ಮಾಡಿ ಬನ್ನಿ ಅಲ್ಲಿ ಸ್ಟೇಷನ್ ಮಾತಾಡೋಣ.
ಇವಾಗ ಈಸ್ಕೊಂಡಿದ್ದಾರೆ. ರೇ ಬನ್ನಿ ಇರ್ರಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಎಷ್ಟ್ ಎಷ್ಟ್ ಕೇಳಿದ್ರಿ ಇವ್ರು?
ಎಷ್ಟದೆಲ್ಲ ಕೇಳಿಲ್ಲ ಸರ್, ನಾವು ಫ್ರೀ ಬಿಡ್ತಾ ಕೊಟ್ರಿ
ಎಷ್ಟ್ ಕೇಳಿದ್ರು? ಎಷ್ಟ್ ಕೊಟ್ರಿ?
ಯಾರು ಯಾರು ಕೇಳಿದ್ರೆ ಯಾರು ಕೊಟ್ಟಪ್ಪ?
ದುಡ್ಡೆಲ್ಲ ಯಾರು ಕೇಳಿಲ್ಲ.
ಎಷ್ಟ್ ಕೊಟ್ರಿ?
ನೀನು ಕೇಳು, ಕೊಟ್ಟ ನಾವು ಕೇಳ್ದ್ವ ನಿಮ್ಗೆ?
ಇಲ್ಲ ಸರ್, ನಾನು
ರೇ ಸ್ವಾಮಿ, ಲೈವ್ ಆಗಿದೆ, ಲೈವ್
ನಾವು ನಿಮ್ಗೆ ದುಡ್ಡು ಕೇಳಿದ್ವೇನ್ರಿ?
ಸರಿ ಸರ್,
ಆಗಿದೆ. ಇವ್ರು ಯಾರೋ ಅಧಿಕಾರಿಗಳು ಅಂತ ಎದುರ್ಕೊಂಡು ನೀವು ಮಾತಾಡ್ತಾರ
ರೇ ದುಡ್ಡು ಕೇಳಿದ್ವಾ ನಾವು?
ದುಡ್ಡೆಲ್ಲ ಕೇಳಲ್ಲ, ಅವ್ರ ದುಡ್ಡು ಕೇಳಲ್ಲ.
ತಪ್ಪು.
ನಾವಾಯ್ತಾ ಸರ್ ಐವತ್ತು ರೂಪಾಯಿ ಸರಿ ಅವ್ರಿಗೆ ಕೊಟ್ಟು ಬಿಡ್ದು ಕೊಟ್ಟು
ಕೇಳಿಲ್ಲ ನೋಡಿಲ್ಲ.
ಯಾರ ಕೈಲಿ ಕೊಡಕ್ ಕೇಳಿದ್ರು?
ಸುಮ್ಮನೆ ಇಲ್ಲಿ ನಾನು ಹೇಳ್ದ ನಿಮ್ಗೆ?
ಯಾರ ಕೈಲಿ ಕೊಡಕ್ ಕೇಳಿದ್ರು?
ಇನ್ನು ಕೊಡೋದೆಲ್ಲ ಅವ್ರು ಕೇಳಿಲ್ಲ ಸರ್.
ಹೇಳ್ದ್ನೇನಪ್ಪ? ನಾನು ಹೇಳ್ದೇನಪ್ಪ?
ನಿಮ್ ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ ಸರ್. ಇವಾಗ ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ನಾನು ಹೇಳ್ದ್ನ ನಿಮ್ಗೆ? ಮತ್ತೆ ಇಲ್ಲಿದ್ದೆಲ್ಲ ಸುಳ್ಳು ಹೇಳ್ತಾ ಇದಾರಲ್ಲ, ಸುಳ್ಳು ಹೇಳ್ತಾ ಇದಾರೆ.
ನೀವು ಮಾತಾಡಿದ್ದು, ನೀವು ಕೊಟ್ಟಿದ್ದು ಎರಡು ಲೈವ್ ಆಗಿದೆ, ಎರಡು ಲೈವ್ ಆಗಿದೆ.
ನೀ ನೀವು ಹೋಟ್ಲಲ್ಲಿ ಏನೋ ನೀವು ತಿನ್ಕೊಂಡಿರೋ ಇಸ್ಕೊಂಡು ಕೊಟ್ಟಿರ್ಬೇಕು, ನಮ್ಗೇನ್ ಗೊತ್ತು?
ನಾನು ಸರ್ ಫ್ರೀ ಬಿಟ್ಟು
ಎಲ್ರಿ ಅವರು? ಕರೀರಿ ಹೋಟ್ಲವ್ರನ್ನ, ಯಾರು ಕರೀರಿ?
ನನ್ಗೆ ಗೊತ್ತಿಲ್ಲ ನಿಂದು ನಿಂದೇನು.
ಏನ್
ಯಾರು ಬಿಡಿ ಸರ್, ಯಾರು
ನಾನು ನಿಮ್ಗೆ
ಗೊತ್ತಿಲ್ಲ, ಏನ್
ಸರ್
ಹೇಳ್ದೇನ?
ಗೊತ್ತಿಲ್ಲ?
ನಿಮ್ಗೆ ಹೇಳ್ದೇನಪ್ಪ?
ಅಲ್ಲಿ ಅಡ್ಡ ಹಾಕ್ಬಿಟ್ಟು ನೀವು ಇಲ್ಲಿ ಕಳ್ಸ್ಬಿಟ್ಟಿದ್ ಏನ್ ಸರ್ ಗೊತ್ತಿಲ್ಲ ಅದು?
ನೀವ್ ಹೇಳ ಸರ್ ನೀವು ಬಿಡಿ ಸರ್.
ಏನ್ ಗೊತ್ತಿಲ್ಲ?
ಹೇಳ್ದೇನ ನಿಮ್ಗೆ?
ಯಾವ ತರ ಮಾತಾಡ್ತಾ ಇದ್ದೀರಾ ನೀವು?
ಅದು ಬಿಡಿ ಸರ್.
ಅವ್ರು ಹೇಳ್ತಾ ಇದಾರಲ್ಲ ಹೇಳಿಲ್ಲ ಅಂತ ಕೇಳಿ, ಅವ್ರಿಗೆ ಹೇಳ್ತಾ ಇಲ್ವಾ?
ಏನ್ ಹೇಳ್ತಾ ಇದ್ದೀರಾ ನೀವು? ಹೌದು ಸರ್, ಅವ್ರು ಹೇಳಿರೋದು ಲೈವ್ ಇದೆ ನಮ್ಮ ಹತ್ರ, ನಾವು ತೋರಿಸ್ತೀವಿ ಸರ್.
ಹೇಳ್ತಾ ಇದಾರಲ್ಲ ಇಲ್ಲೇ.
ಯಾರು ಆಗಿರ್ಲಿ ಅಲ್ಲ ಸರ್, ನಾವು
ಹೇಳ,
ರಸ್ತೆ ಮಧ್ಯದಲ್ಲಿ ಮಾತಾಡ್ಬಾರ್ದು, ಬನ್ನಿ ಸೈಡ್ಗೆ, ಸ್ಟೇಷನ್ ಬನ್ನಿ ನೀವು.
ಸಾರ್ವಜನಿಕರು, ಯಾರಾದ್ರೂ ಆಗಿರ್ಲಿ ಅಲ್ಲ ಸರ್. ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿ ಸರ್.
ತೊಂದ್ರೆ ನಮ್ಮ ಹೆಸರು ಆಮೇಲೆ ಹೇಳ್ತೀನಿ ಬನ್ನಿ, ನಮ್ಮ ಹೆಸರು ಹೇಳ್ತೀನಿ ಬನ್ನಿ, ನೀವು ತೊಂದ್ರೆ ಕೊಡ್ಬಾರ್ದು.
ಕೃಷ್ಣಯ್ಯ ಅವರು ಸರ್.
ಹಾ ಹೌದು, ನೀವು ಬನ್ನಿ, ಹೌದು ಬನ್ನಿ, ಇಲ್ಲಿ
ದಯವಿಟ್ಟು ನೀವು ಈಗ ಬಂದಿರೋಂಥವ್ರು, ನಿಮ್ಗೆ ವಿಷಯ ಗೊತ್ತಿಲ್ಲ. ಇವ್ರು ಈಸ್ಕೊಂಡು ಅಲ್ಲಿ ಕೊಡಿ ಅಂತ ಹೇಳಿರೋದು.
ನಾನು ಹೇಳಿ ಹೇಳಿ ಹೇಳ್ತೀನಪ್ಪ ನಿಮ್ಗೆ.
ಹೌದು ಸ್ವಾಮಿ, ಲೈವ್ ಆಗಿದೆ, ನಾನು ತೋರಿಸ್ಕೊಡ್ತೀನಿ.
ಬನ್ನಿ ಬನ್ನಿ ಬನ್ನಿ,
ಕರೆಕ್ಟಾಗಿ ಹೇಳ್ಬೇಕು ಸರ್, ನೀವು ಹೇಳಿರೋದು ಇಲ್ಲಿದೆ ಸರ್. ಒಂದ್ ಸರ್ ಒಂದ್ ನಿಮಿಷ,
ಹೇಳಿಲ್ಲ ಸರ್,
ಬನ್ನಿ.
ನಾವು ಒಂದ್ ನಿಮಿಷ ರೇ, ಒಂದ್ ನಿಮಿಷ.
ಸರ್ ನಾವು ಹೇಳಿಲ್ಲ,
ಅವ್ರು ಕೇಳಿರೋದು ನಮ್ಮ ಹತ್ರ ಲೈವ್ ಇದೆ ಸರ್.
ನಾವು ಹೇಳಿಲ್ಲ ಸರ್.
ಪ್ರಮೋದ್ ಅಂತ ಮದ್ದೂರು ತಾಲೂಕು ಅಧ್ಯಕ್ಷ.
ಹಾ ಬನ್ನಿ, ಆಯ್ತು ಬನ್ನಿ,
ಅಲ್ಲ ಬರ್ತೀವಿ ನಾವು, ಒಂದ್ ನಿಮಿಷ ಇರಿ. ಎಲ್ಲಿ ಬರೋಣ? ಏನ್ ನಡೀರಿ ಸರ್, ಎತ್ಕೊಂಬನ್ನಿ ಗಾಡಿನ, ಎತ್ಕೊಂಬನ್ನಿ.
ಹಿಂಗೆಲ್ಲ ಮಾತಾಡ್ಬಾರ್ದು ಇಲ್ಲಿ, ತೊಂದರೆ ಆಗುತ್ತೆ, ಬನ್ನಿ
ಏನಕ್ಕೆ ಮಾತಾಡಬಾರ್ದು? ಪಬ್ಲಿಕ್ ಅಲ್ಲಿ ಮಾಡಿರೋಂಥ ಕೆಲಸನ ಪಬ್ಲಿಕ್ ಅಲ್ಲೇ ಕೇಳಬೇಕು. ಎಲ್ಲಿಗೆ ಬರೋಣ ನಾವು?
ಬನ್ನಿ ಬನ್ನಿ
ಎಲ್ಲಿಗೆ ಬರೋಣ ನಾವು? ದಯವಿಟ್ಟು ಕಾಸು ವಾಪಸ್ ಕೊಡಿ.
ಸರ್, ನಾನು ಇಸ್ಕೊಂಡಿಲ್ಲ ಸರ್.
ಕೊಟ್ಟಿದ್ರು ಈ ಏನಕ್ಕೆ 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 ಅಲ್ಲೇನ್ ಮಾತಾಡೋದು?
ಬನ್ನಿ, ಅಲ್ಲಿ ಮಾತಾಡೋಣ ಅಲ್ಲಿ ಬನ್ರಿ.
ಅಲ್ಲೇನ್ ಸರ್ ಮಾತಾಡೋದು?
ಬರಲ್ವಾ ಹಾಗಾದ್ರೆ?
ಏ ಬಿಡಿ ಬಿಡಿ ಸರ್,
ಎಲ್ಲಿಗೆ ಬರಬೇಕು? ಒಂದ್ ನಿಮಿಷ ಇರಿ.
ಬರಲ್ಲ ತಾನೆ?
ಎಲ್ಲಿ ಏನ್ ಬಿಡಿ, ಎಲ್ಲಿಗೆ?
ಹಂಗಲ್ಲ, ನಾವ್ ಹೇಳಿ ನಾವು ಕೇಳಿಲ್ಲ ರೇ, ಸುಮ್ಮನೆ ಸರ್.
ಹೌದು ರೀ, ಅವ್ರು ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ ನೀವು ಹತ್ರ ಮಾತಾಡ್ಬಾರ್ದು ಸರ್.
ನಾನು ಹಿಂಗೆ ಇಸ್ಕೊಂಡು ನಾನು ಇಸ್ಕೊಂಡಿಲ್ಲ ಸರ್, ನಾವು ಇಸ್ಕೊಂಡಿಲ್ಲ.
ಅವರು ಐವತ್ತು ರೂಪಾಯಿ ನೀವು ಕೊಡಿ ಅಂತ ಹೇಳೋದಕ್ಕೆ ಅಲ್ಲಿ ಹೋಟ್ಲ ಸರ್ ಲೈವ್ ಇದೆ, ನಾನು ತೋರ್ಸ್ಕೊಡ್ತೀನಿ, ಲೈವ್ ಇದೆ.
ಇಲ್ಲ, ಕೇಳಿ, ಇಲ್ಲೇ ಇದ್ದಾರೆ, ಕೇಳಿ.
ಏ ಇರ್ರಿ ಒಂದ್ ನಿಮಿಷ ಸರ್.
ಕೇಳ್ದೆ ನಾನು ನಿಮ್ಗೆ, ಕೇಳ್ದೆ ನಾನು, ಕೇಳ್ದೆ ನಾನು, ಹೇಳ್ದೆ ಹೇಳ್ದ
ನೀವು ಹೋಗ್ತು ಅಂದ್ರೆ ನಿಮ್ ಗಾಡಿ ಮೇಲೆ ಕಂಪ್ಲೇಂಟ್ ಆಗುತ್ತೆ ಸರ್. ನೀವು ಹೇಳ್ಕೆ ಹೋಗ್ಬಿಡಿ ಸರ್, ಹೋಗ್ಬಾರ್ದು. ಇವರು ಏನು ಏನ್ ಹೇಳಿ, ಏನ್ ಬೆಲೆ ಕೊಡ್ದೆ?
ಕೊಡ್ದಾದ್ಮೇಲೆ ಅವ್ರು ಏನಾರು ಹೇಳ್ಕೊಳ್ಳಿ, ಹೋಗಿ ಆಯ್ತು ಹೋಗಿ ಮಾತಾಡ್ರಿ, ಅದೇನೇ ನಿಮ್
ಎಲ್ಲಿ ಕಳಿಸ್ತಾ ಇದೀರಾ ನೀವು? ನೀವು ಅವ್ರನ್ನ ಎಲ್ಲಿಗೆ ಹೋಗು ಅಂತ ಇದ್ದೀರಿ?
ಇಲ್ಲ, ಅವ್ರು ಹೇಳ್ತಾ
ಮಾಡ್ರಿ,
ನೀವು ಎಲ್ಲಿಗೆ ಹೋಗು ಅಂತ ಹೇಳ್ತಾ ಇದ್ದೀರಿ ನೀವು?
ಇದಾರಲ್ಲ ಹೇಳಿಲ್ಲ, ಕೇಳಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಇಲ್ಲಿ ಬಿಡಿ ಸರ್, ಒಂದೇ
ಏ ಸರ್ ಒಂದ್ ನಿಮಿಷ ಸರ್,
ಹೋಗಿ
ನಾನು ಬೇಡ ದುಡ್ಡು
ನೀವು
ಅಂದ್ರೆ ನಿಮ್ ಕೆಲ್ಸಕ್ಕೆ
ಹಾಕಲೇ
ಹೌದಾ ಅಲ್ಲಿ ಕೊಟ್ಟಿದ್ರಾ?
ಹೋಗ್ರಿ ನೀವು, ಅದೇನ್ ಮಾಡೋಕ್ಕಾಗಲ್ಲ.
ಅಲ್ಲಿ ಕೊಟ್ಟಿದ್ರಾ? ಇವ್ರ ಗಾಡಿ ಅಡ್ಡಾಕ್ರ, ನಿಮ್ ಗಾಡಿ ಅಡ್ಡಾಕಿದ್ರ ಇವರು?
ಇಲ್ಲ, ಹಾಕಿಲ್ಲ.
ಯಾರೆಲ್ಲ ಅಡ್ಡೆಲ್ಲ
ನಾನು ಯಾಕೆ ಅವ್ರಿಗೆ ಅಡ್ಡ ಹಾಕ್ಲಿ?
ಲೈವ್ ಇದೆ, ಲೈವ್. ನಾನು ಇಲ್ಲಿಂದಾನೇ ಅಬ್ಸರ್ವ್ ಮಾಡಿ ಲೈವ್ ಮಾಡಿ ನಾನು
ಅಡ್ಡೆಲ್ಲ ಹಾಕಿಲ್ಲ ಸರ್, ನಾವು
ಸರ್, ನಾನು ಯಾಕೆ ಇವ್ರ ಗಾಡಿ ಅಡ್ಡ ಹಾಕ್ಲಿ
ಬಂದಿರೋಂಥದ್ದು ಸರ್. ನೀವು ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ನೀವು ತಾಳ್ಮೆಯಿಂದ ಇರ್ಬೇಕು. ನಾವ್ ಅಲ್ಲಿ ಕೇಳ್ತಾ ಇದೀವಲ್ವಾ, ನಾವು ಕೇಳ್ತಾ ಇದೀವಲ್ವಾ ಸರ್?
ಸರ್? ಸರ್, ನಾನು ಕೇಳಿ ಸರ್. ಇಲ್ಲ ಸರ್, ನಾನು ಕೇಳ್ತಾ ಇದ್ದೀನಲ್ಲ ಅವ್ರಿಗೆ,
ಏ ಹೋಗಿ,
ಸರ್ ನಾವು ಎಲ್ಲಿ ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ
ಕೇಳ್ತಾ ಇದ್ದೀನಲ್ಲ ಸರ್ ಅವ್ರಿಗೆ, ಅವ್ರು ಇಲ್ಲ ಅಂತಿದಾರಲ್ಲ.
ಅವ್ರು ಬರಲ್ಲ ಅಂತಾರ,
ಅವ್ರೆ?
ಅವ್ರಿಗೆ ಯಾವ್ದೋ ಗೊತ್ತಿಲ್ಲ, ನನ್ಗೆ ಹೇಳ್ತೀರ ನೀವು?
ಡಬಲ್ ಒನ್ ಟೂ ಕಾಲ್ ಮಾಡಿ,
ಬನ್ನಿ
ಸುಮ್ಮನೆ ನಾವು ಗಲಾಟೆ ಮಾಡೋದು
ಡಬಲ್ ಒನ್ ಟೂ ಕಾಲ್ ಮಾಡ್ರಿ, ಮಾಡ್ರಿ,
ಮಾಡ್ರಿ ಮಾಡ್ರಿ ಮಾಡ್ರಿ,
ಬೇಡವಾ ಹಂಗಾರೆ?
ಮಾಡ್ರಿ, ಮಾಡ್ಬೇಕು ಸರ್.
ಬೇಡ ಬಿಡಿ ಸರ್.
ಒಂದ್ ನಿಮಿಷ ಇರಿ ಸರ್.
ಅವ್ರು ಬರಲ್ಲ ಅಂದ್ಮೇಲೆ ಇನ್ನೇನು ಹೋಗಿ.
ನಾನು ಕೊಟ್ಟು ದುಡ್ಡು ಬೇಡ ಈಸಿ ಹೇಳ್ತೀನಿ.
ಕೊಟ್ ದುಡ್ಡು ಏನು ಕೊಟ್ರಿ ಅಲ್ಲಿ?
ನಾನು ಬೇಟ ಐದು ರೂಪಾಯಿ ಈಸಿ ಹೇಳ್ತೀನಿ. ಯೂಟ್ಯೂಬ್ ಪಿಕ್ಚರ್ ಮಾಮೂಲಿ ಇದೆ ಎಲ್ಲ ಸೈಡ್ ಇರ್ತಾರೆ ಸರ್.
ಮಾಮೂಲಿ ಯಾವ್ದು ಮಾಮೂಲಿ? ಯಾರಾಗ ಮಾಮೂಲಿ?
ಸರ್ ಏನ್ ಮಾಡೋದು, ಅದು ಎಲ್ಲ ಸೈಡ್ ಇರ್ತಾರೆ ಸರ್.
ಯಾರಾಗ ಮಾಮೂಲಿ ಕೊಟ್ರಿ? ಯಾರು ಕೊಟ್ರಿ? ಈಗ ಸರಿ, ನೀವ್ ಯಾವ ಊರ್ನವ್ರು? ಯಾವ ಊರ್ನವ್ರು?
ನಾವು ತಮಿಳ್ನಾಡು
ತಮಿಳ್ನಾಡವರು. ಅಲ್ಲಿಗೆ ಐವತ್ತು ರೂಪಾಯಿ ಕೊಟ್ರಿ, ಇವ್ರು ಇಸ್ಕೊಳ್ತಾರಂತ ನಿಮ್ಗೆ ಹೆಂಗ್ ಗೊತ್ತು?
ಕೇಳಿಲ್ಲ
ನಿಮ್ಗಿದೆ ಪಾಪ, ಅವ್ರ
ರೆಗ್ಯುಲರ್ ಎಲ್ಲ
ಹೆಂಗ್ ಕೊಟ್ರಿ ನೀವು?
ಜೀವನ ಇಲ್ವಾ?
ಹೆಂಗ್ ಕೊಟ್ರಿ ನೀವು? ಏನು ಕೊಡ್ಬೇಕು?
ಕೇಳ್ದೇನೆ ಈಗ ಕೇಳ್ದೇನೆ ಕೇಳ್ತಾ ಇದಾರ, ಕೇಳ್ದೇನೆ ಕೇಳ್ತಾ ಇದಾರ?
ಭಿಕ್ಷೆ ಬೇಡ್ತೀನ್ರಿ ನೀವು? ರೇ ಸ್ವಾಮಿ, ಭಿಕ್ಷೆ ಬೇಡಿ. ಈ ತರ ಐವತ್ತು ನೂರು ಇಸ್ಕೊಳ್ತೀರ, ನಾಚಿಕೆ ಆಗಲ್ವಾ ನಿಮ್ಗೆ?
ನಾವು ಯಾವತ್ತೂ ಇಸ್ಕೊಂಡಿಲ್ಲ ಸರ್, ನಾವು ಹಂಗೆ ಇಸ್ಕೊಂಡಿಲ್ಲ ಸರ್.
ನಾಚಿಕೆ ಆಗಲ್ವಾ ನಿಮ್ಗೆ? ರೇ ಸ್ವಾಮಿ, ಲೈವ್ ಇದೆ, ನೀವು ಅಲ್ಲಿ ಗಾಡಿ ಅಡ್ಡ ಹಾಕಿದ್ದು ಲೈವ್ ಇದೆ. ಅಲ್ಲಿ ಅಪ್ಪ ಹೋಗಿ ಐವತ್ತು ರೂಪಾಯಿ ಕೊಟ್ಟಿದ್ ಲೈವ್ ಇದೆ, ಮತ್ತೆ ಈತನ ಹತ್ರ ಹೇಳಿಕೆ ತಗೊಂಡಿದ್ದ ಹತ್ರ ಲೈವ್ ಇದೆ.
ಇಲ್ಲ, ಅವ್ನು ನಿಲ್ಸಿದ್ನಲ್ಲ, ಹೋಗ್ ಬಂದಿದ್ದು ಅಷ್ಟೇ. ನಾನೇನು ನಾನು ಅಡ್ಡ ಹಾಕಿಲ್ಲ.
ಎಲ್ಲಿ ಹೋಗು ಅಂತ ನೀವು ಅಲ್ಲಿ ಅಡ್ಡ ಹಾಕ್ಬಿಟ್ಟು ಇಲ್ಲಿ ಬಂದಿದ್ ನಾನು ನೋಡಿಲ್ಲ ಅನ್ಕೊಂಡ್ರ?
ಇಲ್ಲ, ನಾನು ಯಾವತ್ತೂ
ಅಲ್ಲಿ ಅಡ್ಡ ಹಾಕ್ಬಿಟ್ಟು ಇಲ್ಲಿ ಬಂದಿದ್ ನೋಡಿಲ್ಲ ಅನ್ಕೊಂಡ್ರ? ನಾಚಿಕೆ ಆಗಲ್ವಾ ನಿಮ್ಗೆ?
ಈಗ ಹೇಳ್ತಾ ಇದಾರಲ್ಲ ಸರ್, ಇಲ್ಲಿ ಸ್ಕ್ಯಾನ್ ಮಾಡಕ್ ಕೇಳಿದ್ರಂತೆ ಇದಕ್ಕೆ ಸ್ಕ್ಯಾನ್ ಮಾಡಿ ಅಲ್ಲಿ ದುಡ್ಡು ಕಟ್ತೀವಿ ಅಂತೀರಂತೆ.
ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ದಾರಿ ತಪ್ಪಿಸುವಂತ ಕೆಲಸ ಏನಕ್ಕೆ ಮಾಡ್ತಾ ಇದೀರಿ ನೀವು? ರೇ ರೇ ಮಿಸ್ಟರ್, ಏನ್ ನಿಮ್ಮ ಹೆಸರು?
ಹೆಂಗ್ ಸರ್?
ಹಲೋ, ಮಹಮ್ಮದ್ ಇಮ್ರಾನ್ ಸರ್, ದಯವಿಟ್ಟು ನೀವು ಮಾಡಿದ್ದು ತಪ್ಪು.
ನೀವು ಪ್ರಜಾಪ್ರಭುತ್ವದಲ್ಲಿ ನಾವು ತಿಳುವಳಿಕೆ ಹೇಳ್ಕೊಡುವಂತ ಸ್ಥಾನದಲ್ಲಿ ಇದೀರಿ.
ನಾನು ಹೇಳ್ತಾ ಇದ್ದೀನಿ ಕೇಳಿ. ಇದು ಇಲ್ಲಿಗೆ ಬಿಡಬೇಕು ಅಂದ್ರೆ ಅವ್ರ ಹತ್ರ ಈಸ್ಕೊಂಡಿರೋದನ್ನ ಕೊಡಿಲ್ಲ, ನಿಮ್ಮ ಮೇಲಧಿಕಾರಿಯವ್ರನ್ನ ಗಮನಕ್ಕೆ ತರಬೇಕಾಗುತ್ತೆ.
ದೇವರಣ್ಣ ಸರ್ ನಾನು.
ಕೊಟ್ಬಿಡ್ರಿ.
ನಾನು
ಕೊಟ್ಬಿಡಿ ಸರ್, ಕೊಟ್ಬಿಡಿ.
ಕೊಟ್ಬಿಡಿ, ವಾಪಸ್ ಕೊಡಿ. ಏ ಫೋನ್ ಮಾಡ್ರಿ, double one two call phone ಮಾಡ್ರಿ,
ಇಸ್ಕೊಂಡಿಲ್ಲ ಸರ್.
ಎಲ್ಲಿ ಕೊಟ್ಟಿದ್ಯಪ್ಪ ನೀನ್ ದುಡ್ಡು?
ಫೋನ್ ಮಾಡ್ರಿ.
ಸರ್ ಅಲ್ಲಿ ಅಂಗಡಿಲಿ
ಆ ಎಷ್ಟ್
ಎಷ್ಟು ಕೊಟ್ರಿ?
ಅಂಗಡಿಲಿ ಐವತ್ತು ರೂಪಾಯಿ ಸರ್ ಕೊಟ್ಟು, ಜಾಸ್ತಿ ಐವತ್ತು ರೂಪಾಯಿ ಅಂತ ಸರ್.
ಕೊಟ್ರಿ? ಎಷ್ಟ್ ಕೊಟ್ರಿ?
ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ರಘುರೆ, ಏನು ಕೊಟ್ರಿ?
ನನ್ ಕೊಟ್ಟ ನಾನ್ ಕೇಳ್ದ
ರೇ ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರ್ರಿ ನೀವು.
ಕೇಳ್ದ ನಿನ್ಗೆ ನಾನ್ ಕೇಳ್ದ್ನೇನಪ್ಪ?
ರೇ ಸ್ವಾಮಿ ಸ್ವಲ್ಪ ತಾಳ್ಮೆಯಿಂದ ಇರಿ ಒಂದ್ ನಿಮಿಷ.
ಸರ್ ಎಲ್ಲ ಸರ್ ಇಲ್ಲ ಇಲ್ಲ ಸರ್, ಎಲ್ಲ ಸರಿ ಎಲ್ಲ ಸರಿ ಈಸ್ತಾರೆ.
ನನ್ ಕ್ಯಾನ್ ಕೇಳ್ದ
ಹೇಳಿ, ಏನು ಕೊಟ್ರಿ?
ಏನು ಕೊಟ್ರಿ? ಏನು ಕೊಟ್ರಿ?
ಅವ್ರೇನ್ ಮಾಮೂಲು ಹೇಗೆ ತೆಗ್ದ
ಏನ್ ಮಾಮೂಲು ಅಂತ ಕೇಳಿದವ್ರು
ಯಾರ ಕೊಟ್ರಿ? ಯಾರು ಇಸ್ಕೊಳ್ಳಿ ಅಂತ ಕೊಟ್ರಿ ನೀವು?
ನಾನ್ ಕೇಳಿದ್ವಾ ಕೇಳಿದ್ವಾ ನಾವು?
ಸರ್.
ರೇ ಒಂದ್ ನಿಮಿಷ ಇರಿ ಸರ್, ಯಾಕೆ ಈ ತರ
ಹೇಳಿ.
ಅಲ್ಲ ಹೇಳಿ, ನಾನು ಕೇಳ್ದ ನಿನ್ನ,
ಮಾತಾಡ್ತಿದೀರ ನೀವು? ಸರಿ, ಏನ್ ಕೇಳ್ದೆ ಕೊಟ್ರ ಅವರು?
ನಾನು ಕೇಳಿ ಕೇಳ್ದೇನಪ್ಪ ನಿನ್ಗೆ?
ಕೇಳಿದ್ರೆ ಕೊಟ್ರಾ? ರೇ ತಮಿಳ್ನಾಡವರು ಅಲ್ಲಿ ಐವತ್ತು ರೂಪಾಯಿ ಕೊಡ, ಅವ್ರಿಗೇನ್ರಿ ಗೊತ್ತು?
ನಾನು ಹೇಳ್ದೇನ ಸರ್?
ಅಂಗಡಿಯವ್ರೇನ್ ಸಂಬಂಧಿಕರ ಐವತ್ತು ರೂಪಾಯಿ ಕೊಡೋದಕ್ಕೆ?
ನಾನು ಹೇಳ್ದ ಕೇಳಿ. ನಾನು ನಾನು ಯಾಕೆ ಕೊಳ್ಳಿ ಸರ್?
ಹೇಳಿರೋದಕ್ಕೆ ತಾನೇ ಕೊಟ್ಟಿರೋದಲ್ಲಿ, ಹೇಳಿರೋದಕ್ಕೆ ಅಲ್ವಾ ಕೊಟ್ಟಿರೋದಲ್ಲಿ?
ನಾನು ಕೊಟ್ಟಿಲ್ಲ ಸರ್.
ಕೊಡಿ, ವಾಪಸ್ ಕೊಡಿ, ದಯವಿಟ್ಟು ವಾಪಸ್ ಕೊಡಿ.
ದಯವಿಟ್ಟು ನಾವು ನಮ್ಗೆ ಸುಮ್ಮನೆ ಇಲ್ಲಿದ್ದಲ್ಲ
ಕೊಟ್ಬಿಡ್ಬೇಕು ಸರ್. ನೋಡಿ ಅವ್ರು ಹೇಳಿದ್ದಾರೆ ನೋಡಿ ಸರ್, ದಯವಿಟ್ಟು ನಿಮ್ ಮೇಲಧಿಕಾರಿ ನಾವು ಈಗಲೇ ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ, ಕಳಿಸಿ ಅವ್ರಿಗೆ.
ಈಗ ಸ್ಕ್ಯಾನ್ ಎಲ್ಲಿ ಮಾಡಿದ್ಯಪ್ಪ? ಸ್ಕ್ಯಾನ್ ಎಲ್ಲಿ ಮಾಡಿದ್ಯಪ್ಪ?
ಯಾರ ಹತ್ರ ಸರ್? ನೀವೇನ್ ಕಿಸ್ಕೊಳ್ತೀರ?
ನಾನು ಅಂಗಡಿ
ನಿಮಿಷ ಇರಿ.
ನೀನ್ ಸ್ಕ್ಯಾನ್ ಎಲ್ಲಿ ಮಾಡಿದ್ಯಾ?
ಸ್ಕ್ಯಾನ್ ಅಲ್ಲ ಸರ್, ಕಾಸು ಕೊಟ್ಟಿದ್ದವ್ರು.
ಕ್ಯಾನ್ ಇಲ್ಲ ಸರ್, ಏನು ಅದು ಯಾಕೆ
ಕ್ಯಾಶ್ ಕೊಟ್ಟಿದ್ದೀರಾ?
ಐವತ್ತು ರೂಪಾಯಿ ದುಡ್ಡು ಮಾಡಿ ಕ್ಯಾಶ್.
ಕ್ಯಾಶ್ ಕೊಟ್ಟಿದ್ದೀರಾ ಇಲ್ಲ?
ಹಾಂ,
ಕೊಟ್ಟಿಲ್ಲ ಸರ್.
ಯಾರು ಹೇಳ್ದವ್ರು ಕೊಡಕ್ಕೆ? ಕೊಡಕ್ ಹೇಳ್ದವ್ರು ಯಾರು?
ಅದು ಮಾಮೂಲು ಎಲ್ಲ ಸರ್
ಲೈವ್ ಇದೆ
ಒಂದ್ ನಿಮಿಷ
ಕೊಡ್ತೀರಿ ಸರ್.
ನೋಡಿ, ಇಲ್ಲಿ ಲೈವ್ ಇದೆ.
ಇರಿ ರಘುವರೇ, ಒಂದ್ ನಿಮಿಷ ಸರ್, ಕೊಡಿ ಸರ್.
ಕೊಡಕ್ ಹೇಳ್ದವ್ರು ಯಾರು?
ನೋಡಿ ಪಬ್ಲಿಕ್ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡ್ಕೊಂಡು ನಿಮ್ ಗೌರವ ನೀವೇ ಕಳ್ಸ್ಕೊಳ್ಬೇಡಿ.
ನೀವೇ ಗೌರವ ಅವ್ರು
ಅವ್ರಿಗೆ ಕೊಟ್ಟು ಕಾಸು ಕೊಟ್ಟು ಕಳ್ಸಿ, ಕೊಟ್ಟು
ನಾನು ಕೊಟ್ಟಿಲ್ಲ ಸರ್.
ಹೇಳಿದ್ರೆ ಕೊಟ್ಬಿಡಿ ಸರ್.
ಕಳ್ಸ್ರಿ.
ದೇವ್ರ
ರೇ ಲೈವ್ ಇದೆ, ನೀವು ಕೊಟ್ಟು ಕಳ್ಸಿ.
ಈಗ ಇಲ್ಲೇ ನಿಜ ಇಲ್ಲೇ ಇದೆ, ಸತ್ಯ ಇಲ್ಲೇ ಇದೆ, ಕೊಟ್ಬಿಡಿ ಅವ್ರಿಗೆ.
ನೀವು ಇಲ್ಲ ಅಂತ ಸುಳ್ಳು ಹೇಳೋದಲ್ಲ, ಕೊಟ್ಟು ಕಳ್ಸಿ ಅವ್ರಿಗೆ. ಕೊಡಿ ವಾಪಸ್ಸು, ಕೊಡ್ರಿ ವಾಪಸ್ಸು, ಕೊಡ್ರಿ ವಾಪಸ್ಸು.
ಇಸ್ಕೊಂಡೇ ಇರೋದು ಹೆಂಗಿದೆ?
ಸರ್ ಅವರೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಕೊಡಕ್ ಹೇಳಿದ್ರು ಕೊಟ್ಟಿದೀವಿ ಅಂತ.
ಇವ್ರ ಬನ್ನಿ ಸ್ಟೇಷನ್ ಮಾತಾಡ್ರಿ. ಅಲ್ಲಿ ಗಲಾಟೆ, ಇಲ್ಲಿ ಜನ
ಸ್ಟೇಷನ್ ಹತ್ರ ಏನಕ್ಕೆ ಬರೋಣ ಸರ್? ಏನಕ್ಕೆ ಬರೋಣ ಸ್ಟೇಷನ್ ಹತ್ರ?
ಸ್ಟೇಷನ್ ಹತ್ರ ನಡೆದಿದೆ, ಪಬ್ಲಿಕ್ ಅಲ್ಲಿ ನಡೆದಿರುವಂತದ್ದು.
ಹೌದು, ಜನಗಳ ಹತ್ರ ಇವ್ರ ಹೆಂಗೆ ಗಾಡಿ ಅಡ್ಡ ಹಾಕಿ. ಇರಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ನೋಡಿ, ನನ್ ಮಾತು ಕೇಳಿ,
ಯಾ ಸುಮ್ಮನೆ ಕಳ್ಕೊತದ
ಏ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ರಘುವರೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಮಾತಾಡೋಣ ಬನ್ನಿ. ಅದ್ ಯಾಕೆ ಕರ್ಕೊಂಡ್ರಿ ನೀವು?
ನೀವಿರೋದಂತೂ ಕಾನೂನು ಸುವ್ಯವಸ್ಥೆ. ಹೌದು, ಒಂದ್ ನಿಮಿಷ ಕೇಳಿ. ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾಗಿರುವಂತವ್ರು ನೀವು. ನೀವು ಬೇಕಾ ಬಿಟ್ಟು ಬರುವಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಐವತ್ತು ರೂಪಾಯಿ ಕೊಡಿ ಮಾಮೂಲು ಅನ್ನೋ ರೀತಿಗೆ ಯಾವ ತರದ್ದು ಮಾತದು? ಯಾವ ರೀತಿ ಮಾತದು? ಎಲ್ಲಿಗೆ ಹೋಗ್ತೀರಾ ನೀವು? ಎಲ್ಲಿಗ್ರಿ ಹೋಗ್ತಿದ್ದೀರಾ ನೀವು? ಹಲೋ, ಏ ಫೋನ್ ಮಾಡಿ sir, double one two call ಮಾಡ್ರಿ.
ಮಾಮ ಸರ್ ಬನ್ನಿ ಇಲ್ಲಿ.
ಯಾಕೆ ಈ ಥರ ಮಾಡ್ತಾ ಇದೀರಾ ನೀವು? ಫೋನ್ ಮಾಡಿ. ಏನ್ ಸ್ಟೇಷನ್ ಹತ್ರ ಏನಕ್ಕೆ ಹೋಗೋಣ? ಸ್ಟೇಷನ್ ಹತ್ರ ಏನಕ್ಕೆ ಹೋಗ್ತಾ ಇದ್ದೀರಾ? ಕಳ್ಳರು ಕಳ್ಳರ ತರ ಆಡ್ತೀರಲ್ರಿ ನೀವೇನೆ. ಏ ಕಳ್ಳರು ಕಳ್ಳರುಗಳ ತರ ಆಡ್ತೀರ, ನಾಚಿಕೆ ಆಗಲ್ವಾ ನಿಮ್ಗೆ? ಕೇಳ್ತಾ ಇದ್ದಂಗೆ ಹೋಗ್ತಾ ಇದ್ದೀರಲ್ಲ, ನಡೀರಿ. ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ ನಾವು. ನಿಮ್ಮ ದೌರ್ಜನ್ಯ ದರ್ಪಗಳು ನಡೆಯಲ್ಲ, ನಡೀರಿ.
ಅಲ್ಲೊಂದ್ ಟವಲ್ ಹಾಸಿ ಹೋಗ್ಲಿ, ಸರ್ಕಲ್ ಅಲ್ಲಿ ಟವಲ್ ಹಾಸಿ ಬೀಳುತ್ತಾ.
ಕಳ್ಳರ ಕಳ್ಳರುಗಳ ಜನಗಳು ಎಚ್ಚೆತ್ಕೊಳ್ತಾರೆ, ನಾಳೆ ದಿನ ನಿಮ್ಗೆ ಕಲ್ಲ ಕಲ್ಲಲ್ಲಿ ಹೊಡಿತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಯಾವ ರೀತಿ ನೀವು ಭಿಕ್ಷೆ ಬೇಡ್ತೀನ್ರಿ, ಮಾನ ಮರ್ಯಾದೆ ಇಲ್ದವ್ರವ್ರ. ಏ ಅಪ್ಪ ಅಣ್ಣ, ಅವ್ರು ಕೇಳ್ದ ಅಂದ್ಬಿಟ್ಟು ನೀನು ಎತ್ತಿ ಕೊಟ್ಬಿಡೋದ ಹಂಗೆ?
ಏನು ಎಲ್ಲಾ ಸೈಡ್ ಐತಿ ಸರ್, ಸರ್ ಒಂದ್ ಸೈಡ್ ಇಲ್ಲ, ಎಲ್ಲ ಸರಿ.
ಯಾವ ಗಾಡಿ ಅಣ್ಣ ನಿಮ್ದು?
ಅಲ್ಲ, ಅವ್ನು ಕೇಳ್ತಾರೆ ಅಂದ್ಬಿಟ್ಟು ನೀವು ಕೊಟ್ಬಿಡೋದ ಹಾಗೆ?
ಹೇಳ್ಬಿಡ್ಬೇಕು, ಏನು ತೊಂದ್ರೆ ಆಗಲ್ಲ.
ನಾವ್ ಏನ್
ಕೊಟ್ಟಿದ್ದೇನೋ
ಹಾ
ಅವ್ರು
ಬನ್ನಿಲೆ, ಯಾರ ಹತ್ರ ಕೊಟ್ರಿ? ಬನ್ನಿಲೆ, ಒಂದ್ ನಿಮಿಷ ಬನ್ನಿಲೆ, ಬನ್ನಿ ಇಲ್ಲಿ, ಬರ್ಬೇಕು ನೀವು.
ನಿಮ್ಗೋಸ್ಕರ ಸಪೋರ್ಟ್ ಮಾಡ್ತಿದೀವಿ ಅಂದ್ಮೇಲೆ ಈಸ್ಕೋಬೇಕು ನೀವು.
ನಡೀರಿ ಅಲ್ಲಿ ಯಾರ ಹತ್ರ ಕೊಟ್ರಿ ಕಾಸು? ಯಾರು ಕೊಟ್ರಿ? ಬನ್ನಿ ಅಲ್ಲಿ. ಅಣ್ಣ, ಎಷ್ಟು ಕೊಟ್ರಿ ಇವ್ರು ಕಾಸು? ಎಷ್ಟು ಕೊಟ್ರಿ ಇವ್ರು? ಯಾರು ಕೊಡಕ್ಕೆ?
ನಾಷ್ಟ ಮಾಡಿದ್ರೆ ಅಂದ್ಬಿಟ್ಟು ನನ್ನ ಕೈ ಕೊಟ್ಟು ಹೊರಟೋರು.
ಅಣ್ಣ, ನೀವು ಸುಳ್ಳು ಹೇಳಿ ನಿಮಗೆ ಸುಮ್ಮನೆ ಜನಗಳ ಮುಂದೆ. ಒಂದ್ ನಿಮಿಷ ಕೇಳಿ, ಒಂದ್ ಸರ್, ಒಂದ್ ನಿಮಿಷ ಸರ್.
ಇಲ್ಲ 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 ಇಲ್ಲ, ನಾನು ಹೇಳ್ತೀನಿ ಕೇಳಿ. ಅವ್ರು ನಾಷ್ಟ ಮಾಡ್ತಾ ಇದ್ರು.
ಅವ್ರ ಅವ್ರು ಮಾಡ್ಲಿ.
ಹಾ, ಅವರು ನಾಷ್ಟ ಮಾಡ್ತಾ ಇದ್ರು.
ಯಾರು ಯಾರು ನಾಶ ಮಾಡ್ತಿದ್ರು? ಹಾ,
ಅವ್ರಿಗೆ ಐವತ್ತು ರೂಪಾಯಿ ಕೊಟ್ಬಿಡಿ ಅಂದ್ಬಿಟ್ಟು ಇವ್ರು ಇವರೇ ಕೊಟ್ಟವ್ರು. ಅವ್ರೇನ್ ಕೇಳಿರ್ಲಿಲ್ಲ.
ಇವ್ರು ನಾಶ ಮಾಡ್ತಿದ್ರಾ?
ಅವ್ರು ಮಾಡ್ತಾ ಇದ್ರು.
ಅವರು ಅಂದ್ರೆ ಯಾರಮ್ಮ? ಓ, ಪೊಲೀಸ್ನವರು ನಾಶ ಮಾಡ್ತಿದ್ದಕ್ಕೆ ಇವ್ರು ಕಾಸು ಕೊಟ್ರಾ ಸರ್?
ಪೊಲೀಸ್ ಅಪ್ಪ ಕಾಸು ಕೊಟ್ರು.
ಬಟ್ಟೆ ಬಿಚ್ಚಾಕ್ಬಿಟ್ಟು ಭಿಕ್ಷೆ ಬೇಡಿದ್ರು ಹೆಂಗೋ ಯಾರು ನಮ್ಮ ಜನಗಳು ಒಂದು ಎರಡು ರೂಪಾಯಿ ಕೊಟ್ಟು ಅವ್ರಿಗೆ ಊಟ ಕೊಡಿಸ್ತಾರೆ. ಈ ರೀತಿ ಹೋಗ್ತಾರಂತ ಗಾಡಿಗಳನ್ನ ಅಡ್ಡ ಹಾಕ್ಬಿಟ್ಟು ಅವರು ತಿನ್ನುವಂಥದ್ದು ಏನೈತೆ?
ಏನ್ ಮಾಡೋದು ಇವ್ರ? ಅದೇನೋ ಅವ್ರ ಹಣೆ ಬರ ಅದು.
ಅವರು ಅಧಿಕಾರಿಗಳಲ್ಲ, ಅವರು ಭಿಕ್ಷುಕರು, ಅವರೇ ಒಂದ್ ರೀತಿ ಕಳ್ಳರವ್ರು, ಕಳ್ಳರವ್ರು.
ಹಾ, ಅದಕ್ಕೆ ಐವತ್ತು ಐವತ್ತು ರೂಪಾಯಿ ಕೊಟ್ರು. ಅದನ್ನ ನಾಷ್ಟ ಮಾಡ್ಕೊಂಡು ಹೋದ್ರು ಅಷ್ಟೇ. ಈ ವೀಕ್ನೆಸ್ ಇನ್ನೇನಿಲ್ಲ. ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ
ಬನ್ನಿ ಬನ್ನಿ ಬನ್ನಿ
ಪೊಲೀಸರ್ ನಾವಿಲ್ಲಿದ್ದೀವಿ.
ಇವ್ರಿಗೆ ಗೊತ್ತಿಲ್ಲ ಪಾಪ.
ಸರ್. ನಾನು ಇಲ್ಲೇ ಇದೆ ಸರ್. ನಾನು ಇವತ್ತು ಪ್ರೋಗ್ರಾಮ್ ಇದೆ ಮದ್ದೂರಲ್ಲಿ, ನಾನು ಇಲ್ಲೇ ನಿಂತ್ಕೊಂಡು ನಾನು ನೋಡ್ತಾ ಇದ್ದೀನಿ.
ಹಾ ಹಾ
ನಾನು ಇವ್ರನ್ನ ಗಾಡಿ ಅಡ್ಡ ಹಾಕಿದ್ರು ನಾನು ಅಲ್ಲಿಗೆ ಹೋದೆ, ಲೈವ್ ಸ್ಟಾರ್ಟ್ ಮಾಡ್ಕೊಂಡು ನಾನು ಅಲ್ಲಿಗೆ ಹೋದೆ.
ಹಾ
ಹೋದಾಗ ಈ ಅಪ್ಪ ರಿಟರ್ನ್ ಬಂದಿಲ್ಲ, ಐವತ್ತು ರೂಪಾಯಿ ಕೊಟ್ರು. ನಾನು ಉದ್ದಕ್ಕೂ ಅಲ್ಲಿ ಹೋಗ್ಬಿಟ್ಟು ನಾನು ಇವ್ರ ಹತ್ರ ಹೇಳಿಕೆ ತಗೊಂಡೆ, ಏನು ಕೊಟ್ರಿ, ಎಷ್ಟು ಕೊಟ್ರಿ, ಯಾರಿಗೋಸ್ಕರ ಕೊಟ್ರಿ ಅಂತ.
ಕೊಟ್ರು. ಹೌದು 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 ಹೌದು.
ಇವರೆಲ್ಲ ಹೇಳಿದ್ರು ಇವರು, ಆತ ಅವ ಅಧಿಕಾರಿ, ಅವನು ಭಿಕ್ಷುಕ, ಅವ ಕಳ್ಳ ಅವ. ಆ ಈ ತರ ಅಮಾಯಕರ ಹತ್ರ ಐವತ್ತು ನೂರು ಇಸ್ಕೊಂಡ್ ಜೀವನ ಮಾಡೋಂಥದ್ದು ಏನಿದೆ ಅವ್ರಿಗೆ, ಅಧಿಕಾರಿಗಳಿಗೆ?
ಐವತ್ತು ರೂಪಾಯಿ ನಾಷ್ಟಕ್ಕೆ ಅಂತ ಕೊಟ್ರು, ಇಲ್ಲ ಅಂತ ಹೇಳಲ್ಲ ನಾವು.
ಏನು ಕೊಡ್ಬೇಕು ಸರ್ ಇವ್ರು? ತಮಿಳ್ ಯಾವ ಯಾವ ಊರವ್ರು ನೀವು?
ಯಾವ
ಏನ್ ನಿಮ್ಮ ಹೆಸರು?
ತಮಿಳ್ನಾಡು, ತಮಿಳ್ನಾಡು, ತಮಿಳ್ನಾಡು ರಾಜೇಂದ್ರ ಸರ್.
ರಾಜೇಂದ್ರ ಅಂತ, ತಮಿಳ್ನಾಡವರು.
ಗಾಡಿ ನಂಬರ್
ಈ ತರ ಈ ಗಾಡಿ ನಂಬರ್ ತಗೊಂಡೆ. ಇವ್ರ ಹತ್ರ ಭಿಕ್ಷೆ ಬೇಡ್ತೀನಿ ಅಂತದ್ ಏನಿದೆ ಅವ್ರಿಗೆ?
ಅದ್ ಅವ್ರವ್ರ ತಿಳ್ಕೊಬೇಕು ಸರ್.
ಆತ ವಾದ ಮಾಡ್ತಾ ಇದಾರ, ಆತ ಅವರು ವಾದ ಮಾಡ್ತಾ ಇದಾರೆ, ನಾನು ಈಸ್ಕೊಂಡಿಲ್ಲ ಅನ್ನೋ ರೀತಿಗೆ.
ಹಾ, ಅವ್ರವ್ರ ತಿಳ್ಕೊಬೇಕು. ಏನ್ ಮಾಡಕ್ಕಾಗಲ್ಲ, ಅವ್ರವ್ರ ತಿಳ್ಕೊಬೇಕು ಅದು.
ಅವ್ರು ಲೈವ್ ಇಲ್ಲ ಅಂತ ತಿಳ್ಕೊಂಡಿದಾರೆ ಅವರು.
ಹಾ, ಲೈವ್ ಆಗದೆ ಅಂತ ಗೊತ್ತಾಗ್ಲಿಲ್ಲ ಅವ್ರಿಗೆ.
ಅಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರಿಗೆ ನಾಚಿಕೆ ಆಗ್ಬೇಕು.
ಹಾ, ಇದು ಒಂದ್ ಕಡೆ ಹೋಗಲ್ಲ, ಇದು ಮೂರ್ ಕಡೆ ಹೋಗುತ್ತೆ ಲೈವ್.
ಫೋನ್ ಮಾಡಿ ಅವ್ರಿಗೆ, ಡಬಲ್ ಒನ್ ಟು ಫೋನ್ ಮಾಡಿ ಬರೇಳಿ ಅವ್ರು. ಬನ್ನಿ ಬನ್ನಿ, ಸ್ವಲ್ಪ ಸೈಡ್. ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ. ಆತ ಈಸ್ಕಡೆ ಅಂತ ವಾದ ಮಾಡ್ತಿದಾರೆ ಅವರು. ನೀವು ಕೊಟ್ಟಿದ್ದು ನಿಜ ತಾನೇ ಇಲ್ಲಿ?
ಯಾಕೆ ಇದನ್ನು ದೊಡ್ಡ ಮಾಡೋದು?
ನೀವು ಕೊಟ್ಟಿದ್ದು ನಿಜ ತಾನೇ ಇಲ್ಲಿ? ನೀವು ಕೊಟ್ಟಿದ್ದು ನಿಜ ತಾನೇ ಇಲ್ಲಿ?
ಇರ್ಲಿ ಗೊತ್ತಾ ಸರ್?
ಹೌದಲ್ವಾ? ಅವ್ರು ಈಸ್ಕೊಳ್ಳಿ ಅಂತ ಕೊಟ್ಟಿದ್ದೀರಲ್ವಾ ನೀವು?
ಹೂ ಅನ್ಬೇಕು ಕೊಟ್ಟಿದ ಮೇಲೆ.
ಅಲ್ಲಲ್ಲ, ಕೊಟ್ಟಿದ್ದು ನಿಜ
ಏನ್ ಸರ್ ಮಾಡೋದು? ನಮ್ಮ ಮಾಮೂಲಿ ಎಲ್ಲಾರು ತೆಗ್ದಾರ, ಅವ್ರು
ಯಾಕೆ ಸರ್ ಏನ್ ಸರ್ ಮಾಡೋದು? ಸಂಬಳ ಇಸ್ಕೊಂಡಿಲ್ಲನ್ರಿ ಅವರು.
ಸರ್. ಒಂದ್ ನಿಮಿಷ, ನಿಮ್
ಮಾಡ್ತಿಲ್ಲ. ಎಲ್ಲಾ ಸೈಡ್ ತೆಗ್ದಾರ. ನಾವು ಅದ್ರೆ ನಾವು ನಾವು ಹೋಯ್ತಾ ಏನ್ ಮಾಡೋದು?
ತಡ್ತಡ್ರ ಆಡ್ತಿದಾರಲ್ಲ. ಈಗ ನೀ ಕಾಸಿದ್ರೆ
ಏನು ಏನು ದಂಧೆ ಮಾಡಕ್ ನಿಂತಿದಾರ ಇವರು?
ಇದೆಲ್ಲ ನಾವ್ ಹೇಳಕ್ಕಾಗಲ್ಲ,
ಈಗ ಬೆಂಗಳೂರಿಂದ ಬರ್ತಿದ್ಯಾ ನೀನ್, ಕಾಸಿದ್ರೆ ನಿಂತಿರ್ತಿದ್ಯಾ?
ಅಲ್ಲ, ದಂಧೆ ಮಾಡಕ್ ನಿಂತಿದಾರ?
ನೀನ್ ಗಾಡಿ ಹಿಡ್ಕೊಂಡು ಎಲ್ಲಿಂದ ತಂದು ಕೊಟ್ಯಾ?
ಒಂದು ಮಾಡಕ್ಕಾಗಲ್ಲ ಸರ್.
ಹಾ, ಮತ್ತೆ
ಇನ್ನು ಮಾಡಕ್ಕಾಗಲ್ಲ ಅಂತ ಹೇಳ್ಬಾರ್ದಲ್ಲ.
ಏನ್ ಮಾಡೋದು ಬಿಡಿ ಸರ್. ಅವನ್ನೆಲ್ಲ ಸರಿ, ಒಂದ್ ಟೈಮ್ ಬಿಡಿ ಸರ್.
ಸರಿ ಆಯ್ತು, ಹೊರಡಿ ನೀವು, ಆಯ್ತು ಹೊರಡಿ.
ಸರ್,
ಗಾಡಿ ನಂಬರ್ ತಗೊಳ್ಳಿ, ನಿಮ್ ನಂಬರ್ ಹೇಳಿ, ನಿಮ್ ನಂಬರ್ ಹೇಳಿ, ಫೋನ್ ನಂಬರ್ ಹೇಳಿ.
ನೈನ್ ಸೆವೆನ್ ಆಯ್ತು
ಆ ನಂಬರ್ ತಗೊಳ್ಳಿ ಅವ್ರದ್ದು. ಹಂಗೆ ಕಾಲ್ ಮಾಡಿ, ಇಲ್ಲೇ ಕಾಲ್ ಮಾಡಿ ಅವ್ರಿಗೆ.
ಯಾವ್ರೇ sir? Tamil Nadu. Nine seven nine seven eight nine
ಹೋಲಿ ಬಿಟ್ಟಾಕಿ sir, ಅವೆಲ್ಲ ಯಾಕೆ ಮಾಡಿ ಅತ್ತಾಗ ಇದ್ ಮಾಡ್ತೀರಿ ಅತ್ತಾಗ ಬಿಟ್ಟಾಕಿ sir.
Double six Five one seven one five one seven one.
ಅಣ್ಣ, ಎರಡ್ ಮೂರ್ ಕೇಸ ಇದೇ ತರ ಮಾಡಿದ್ವಿ ಆಯ್ತಾ ಅಣ್ಣ?
ಹಾ ಹಾ
ಆ ಕಾಲ್ ಮಾಡಿ, ಅವರು ರಿಂಗ್ ಆಗುತ್ತೆ ನೋಡಿ,
ನಿಮ್ಗೇನಾಗಲ್ಲ ಬಿಡ್ರಿ.
ನಿನ್ನೆ
ರಿಂಗ್ ಆಗುತ್ತೆ ನೋಡಿ.
ದುರ್ಗದಲ್ಲಿ ಹನ್ನೆರಡು ಗಾಡಿ ಬಿಡ್ಸೋರೆ ಆಯ್ತಾ?
ದುರ್ಗದಲ್ಲಿ.
ಹಾ, ಹನ್ನೆರಡು ಗಾಡಿ ಬಿಡ್ಸಿದ್ಮೇಲೆ ಓದಿ ಅವ್ರು ನಿಂತ್ಕೊಂಡು ಏನಣ್ಣ ಎತ್ತ ಅಂತ ಕೇಳಲಿಲ್ಲ ಅವ್ರು.
ಹಾ
ನಮ್ಮ ಎಳ್ನೀರ್ ಗಾಡಿ ಡಿಪಾರ್ಟ್ಮೆಂಟ್ನವ್ರಿಗೆ ಎಳ್ನೀರ್ ಗಾಡಿ ಹನ್ನೆರಡು ಗಾಡಿ
ಹಾ.
ಆಗಿದ್ಯಾ?
ಹಿಡ್ದಾಕಿ
ಹೋಗಿ ಸಮಸ್ಯೆ ಯಾರು ಫೋನ್ ಮಾಡ್ರಿ.
ಸರಿ ಆಯ್ತು ಸರ್, ಆಯ್ತು, ಹೋಗಿ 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 ಆಯ್ತು ಹೋಗಿ.
ಎಳ್ನೀರ್ ಗಾಡಿ ಎಲ್ಲಿ ಹಿಡಿಲ್ಲ, ಪಾಪ ಐನೂರು ಸಾವಿರ ಬಿಟ್ಕೊಟ್ಟವ್ರು.
ಹಿಡ್ಕೊಳ್ಳಿ ಹಂಗೆ.
ಗಾಡಿ ಗಾಡಿ ಕಟ್ಟಾಯ್ತು.
ಇವ್ರು ಹನ್ನೆರಡು ಮರ ಹತ್ತಿರ ಕೇಳೋಣ, ಫೋನ್ ಮಾಡಿ.
ರಾಜೇಂದ್ರಣ್ಣ, ಹಲೋ,
ಅವನು ಇರುವಾರ ಓಡ್ತಾನ.
ಬನ್ನಿ ಬನ್ನಿ ಇಲ್ಲಿ.
ಹಿಡ್ಕ ಗುರು ಹಂಗೆ.
ಏ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ರಿ.
ಇಲ್ಲ ಇಲ್ಲ, ಲೈವ್ ಅಲ್ಲದೆ.
ಆಗಿದೆಯಾ?
ಏ ಬ್ಯಾಕ್ ಕ್ಯಾಮ್.
Back camera on.
ಬಂಧುಗಳೇ, ನೀವ್ ಏನ್ ನೋಡಿದ್ರಿ, ಇದು ಮದ್ದೂರು ಮದ್ದೂರು ತಾಲೂಕಿನಲ್ಲಿ ಟ್ರಾಫಿಕ್ ಇಮ್ರಾನ್ ಅನ್ನುವಂಥವ್ರು ಇವರು ಬರ್ತಿದ್ದಂತ ವಾಹನವನ್ನ ತಡೆ ಹಿಡಿದು ಇವ್ರ ಹತ್ರ ಐವತ್ತು ರೂಪಾಯಿಗೆ ಬೇಡಿಕೆ ಇಟ್ಟಿದ್ದಾರೆ. ಇವರು ಇಲ್ಲೇನೋ ಹೋಟೆಲ್ ಅಲ್ಲಿ ನಾಶ ಮಾಡಿದ ಬಿಲ್ ನೀನ್ ಪಾವತಿಸ್ಬೇಕು ಅಂತೇಳಿ ಇವರು, ನಿಮ್ಮ ಹೆಸರು ರಾಜೇಂದ್ರ ಅಲ್ಲ, ರಾಜೇಂದ್ರ ಅನ್ನುವಂತ ಒಬ್ಬ ವ್ಯಕ್ತಿಯಿಂದ ಐವತ್ತು ರೂಪಾಯಿನ ಇಲ್ಲಿ ಕೊಡ್ತಿದ್ದಾರೆ ಅವರು.
ಗಾಡಿ ಕಿತ್ಕೊಂಡ್ಮೇಲೆ ಗಾಡಿ
ಇವರು ಅಧಿಕಾರಿಗಳು, ಇವ್ರು ಯಾವ ರೀತಿ ಭಿಕ್ಷೆ ಬೇಡ ತಿನ್ಬೇಕು ಇವರು ನಾಲಾಯಕಗಳು ಇವರು. ಇವರು ಬೇಜವಾಬ್ದಾರಿತನದಿಂದ ಈ ತರ ಏನ್ ದಂಧೆ ಮಾಡಕ್ ನಿಂತಿದ್ದಾರೆ ಟ್ರಾಫಿಕ್ ಪೊಲೀಸ್ನವ್ರು ಇಲ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ಕೊಟ್ಟಿರೋದನ್ನ ಇವ್ರು ಹೇಳ್ತಾ ಇದ್ದಾರೆ, ನಾನು ಲೈವ್ ಸಮೇತ ಇಲ್ಲಿ ಸಾಕ್ಷಿ ಕೊಟ್ಟಿದ್ದೀನಿ, ಆದ್ರೂ ಅವರು ನಾವು ಯಾವ್ದೇ ರೀತಿ ಕೇಳಿಲ್ಲ, ನಾನು ಈಸ್ಕೊಂಡಿಲ್ಲ ಅನ್ನೋ ರೀತಿಗೆ ಬೇಜವಾಬ್ದಾರಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಇದೆಲ್ಲ ಲೈವ್ ಆಗಿದೆ, ಇದನ್ನ ಮೇಲಧಿಕಾರಿಗಳ ಗಮನ ತರುವಂತ ಕೆಲಸವನ್ನ ಮಾಡ್ತೀವಿ. ಇವೆಲ್ಲ ನಾಲಾಯಕಗಳು ಈ ತರ ಎಲ್ಲ ಮಾಡಬಾರ್ದು, ಮುಂದಿನ ದಿನಗಳಲ್ಲಿ ಇವ್ರು ಎಚ್ಚೆತ್ಕೊಳ್ಬೇಕು. ಜನಗಳು ಇವರಿಗೆ ಕಲ್ಲು ಕಲ್ಲಲ್ಲಿ ಹೊಡೆಯುವಂತ ದಿನಗಳು ಮುಂದಾಗ್ತಿದೆ. ದಯವಿಟ್ಟು ಇದನ್ನೆಲ್ಲ ಬದಲಾಯಿಸ್ಕೊಳ್ಬೇಕು. ನೀವು ಜನತೆ ಗೌರವದಿಂದ ಬದುಕಬೇಕು ನೀವು ಪೊಲೀಸ್ನವರು. ದಯವಿಟ್ಟು ಇದನ್ನ ನೋಡ್ತಾ ನೀವು ಮನದಟ್ಟು ಮಾಡ್ಕೊಂಡು ಇನ್ ಮುಂದೆ ಈ ತರದ ಕೆಲಸಗಳು ಆಗಬಾರ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದ್ರ ವಿರುದ್ಧವಾಗಿ ನಿರಂತರ ಹೋರಾಟ ಮಾಡ್ತಾ ಬರ್ತಾ ಇದ್ರು, ನಿಮ್ದು ದಿನೇ ದಿನೇ ಹೆಚ್ಚುತ್ತಿದೆ ಈ ಹಾವಳಿಗಳೆಲ್ಲ ತಪ್ಪು.
ಅಯ್ಯ ಅಯ್ಯ ಅಯ್ಯ, ನಿಮ್ಮ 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 ಬುದ್ಧಿವಂತಲ್ಲ ನೀವು, ಆಯ್ತು.
ದಯವಿಟ್ಟು ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ. ಸರ್, ಎಷ್ಟು ಕೊಟ್ರಿ ಅವ್ರಿಗೆ? ಐವತ್ತು ರೂಪಾಯಿ ಕೊಟ್ಟಿದ್ದು ನಿಜ ತಾನೆ? ಏನಕ್ಕೋಸ್ಕರ ಕೊಟ್ರಿ? ಅವ್ರು ಅಡ್ಡ ಹಾಕ್ಬಿಟ್ಟು ನಿಮ್ಮನ್ನ ಕೇಳಿದ್ರೆ ಕೇಳಿಲ್ವ ಅವರು? ಅಂಗಡಿ ನೋಡಿ ಕೊಡು ಅಂತ ಹೇಳಿದ್ರ ಅವರು. ಆಯ್ತು ಆಯ್ತು ಅಣ್ಣ.
ಸರಿ ಆಯ್ತು, ಹೊರಡಿ.
ಪೊಲೀಸ್ ಸ್ಟೇಷನ್ಗೆ ಕರ್ಕೋಗಿಲ್ಲ. ಅಯ್ಯೋ, ಆರಾಮ ಮಾಡ್ಬಿಟ್ಟು ಸ್ಟೇಷನ್ ಬನ್ನಿ ಅಂತ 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 ಅಂದ್ಮೇಲೆ ಅಲ್ಲಿ ಹೋಯ್ತಾ ನೋಡ್ತಾ ಒಂದು ಬಿಟ್ಟಿರ್ತದ.
ನಾವು ಕರೆಸ್ತೀವಿ ಇರು, ಇಲ್ಲಿಗೆ ಬರ್ತಾರೆ ಪಾಪ ಅವ್ರ.
ಯಾರು ದೂರ ತಗೋಬರ್ಲ.